ಕತೆ ಹೇಳು.
ಆಯಿತು, ಹೇಳ್ತೀನಿ ಮಕ್ಕಳ. ಹಾಯ್, ಶುಭ ಸಂಜೆ ಎಲ್ಲರಿಗೂ. ಇವತ್ತು ಯುವಕರಲ್ಲಿ ಜೀವನ ಉತ್ಸಾಹ ತುಂಬಂತ ಕತೆಗಳನ್ನ ಹೇಳ್ತೀನಿ. ಕತೆ ಪ್ರಾರಂಭ ಮಾಡ್ತೀನಿ. ಕಾಡ್ನಾಗೆ ಒಂದು ಮರ ಇರ್ತತೆ. ಮರ ಎಲೆ, ಹಣ್ಣು, ಹೂವು ಎಲ್ಲ ಬಿಡ್ತವೆ. ಆದರೆ ಆ ಮರ ನಮ್ಮ ಮನೆ ಹತ್ರ ಬಿದ್ದರೆ ಏನು ಮಾಡ್ತೀವಿ? ಅದಾಗಿರೋ ಹಣ್ಣು ಕಿತ್ಕೊಂತೀವಿ, ಬಳಕೆ ಮಾಡ್ಕೊತೀವಿ. ಮತ್ತು ಹಣ್ಣು ಕಿತ್ಕೊಂತೀವಿ, ಹೂವು ಕಿತ್ಕೊಂತೀವಿ, ಎಲ್ಲ ಬಳಕೆ ಮಾಡ್ಕೊಂತೀವಿ. ಆದರೆ ಕಾಡ್ನಾಗೆ ಏನು ಕಾಡಿನಲ್ಲಿ ಹಣ್ಣು ಕಿತ್ಕೊಳಲ್ಲ. ಅಂದರೆ ಸಣ್ಣ ಪುಟ್ಟ ಪಕ್ಷಿಗಳಿದ್ದರೆ ಅವು ತಿಂತವೆ, ಪ್ರಾಣಿಗಳು ತಿಂತವೆ. ಆದರೆ ಒಂದು ದೊಡ್ಡ ಮರ ಜಾಸ್ತಿ ಹಣ್ಣುಗಳು ಬಿಟ್ಟಾಗ ಅವೇನಾಗ್ತವೆ ಅಂದರೆ ಹಣ್ಣುಗಳು ಕಾಯಾಗಿ ಹಣ್ಣಾಗಿ ಬಿರ್ಸಾಗ್ತವೆ. ಆ ಬಿರ್ಸಾಗಿ ಆ ಬೀಜ ಉದ್ರ ಉದ್ರ ಹೋಗ್ತಾ ಇರ್ತವೆ. ಅದೇ ಥರ ದೊ ಕಾಡಲ್ಲಿ ಒಂದು ದೊಡ್ಡ ಮರದಾಗೆ ಒಂದು ಹಣ್ಣು ಬೀಳುತ್ತೆ. ಅದರ ಹಣ್ಣಾಗಿ ಆ ಬೀಜಗಳು ಒಂದು ಉದುರ್ತತೆ. ಎಲ್ಲ ಅವು ಕಾಸು ಏನಂದರೆ, ನಾವು ಇಲ್ಲೇ ಇರೋಣ, ನಾವು ಇಲ್ಲೇ ಬಿದ್ದು ಬೀಜ ಇಲ್ಲೇ ಬಿದ್ದು ಇಲ್ಲೇ ಬೆಳೆದು ಗಿಡ ಆಗೋಣ ಎಂಬ ಆಸೆ. ಆದರೆ ಬೀಜ ಒಂದು ದೊಡ್ಡ ಗಿಡ ಒಂದು ಹಣ್ಣಾಗಿ ಬಿದ್ದಾಗ ಆ ಬಿರ್ಸು ಹೊಡಿತತೆ. ಆ ಬೀಜ ಫಸ್ಟ್ನೇ ಬೀಜ ಕರೆಕ್ಟಾಗಿ ಮರದ ಕೆಳಗಡೆ ಬೀಳ್ತತೆ. ಅಬ್ಬಾ, ನಾನು ಪುಣ್ಯ, ನಮ್ಮ ಅಮ್ಮನ ಹತ್ರನೇ ಇದ್ದೀನಿ, ನನಗಿನ್ನೇನು ಸಮಸ್ಯೆ ಇಲ್ಲ ಅಂತ ಒಂದು ಬೀಜ ಹೇಳ್ತೈತಂತೆ. ಇನ್ನೊಂದು ಬೀಜ ಬೀಳ್ತತೆ, ಸ್ವಲ್ಪ ಗಾಳಿ ಬಂತತೆ, ಅದೊಂದು ಹತ್ತು ಮೀಟ್ರಷ್ಟು ದೂರ ಹೋಗಿ ಬೀಳ್ತತೆ. ಅದೇ ಥರ ಇನ್ನೊಂದು ಬೀಜ ಬರ್ತತೆ, ಹೆವಿ ಗಾಳಿ, ಸುಂಟ್ರು ಗಾಳಿ ಅಂತ ಬರ್ತತೆ, ಒಂದು ನೂರು ಕಿಲೋಮೀಟ್ರ್ ಅಷ್ಟು ಹೋಗಿ ದೂರ ಬೀಳ್ತತೆ. ಅದೇ ಥರ ಇನ್ನೊಂದು ಬೀಜ ಬತ್ತ, ಅದರೊಳಗೆ ಒಂದೊಂದೇ ಬೀಜ ಉದುರ್ತವೆ. ಹಂಗೆ ಇನ್ನೊಂದು ಬೀಜ ಬೀಳ್ತತೆ. ಅದು ಸೀದಾ ನಮ್ಮ ವಿಧಾನಸೌಧ ಐತಲ್ಲ, ಆ ವಿಧಾನಸೌಧ ಕಾಂಕ್ರೀಟ್ ಐತಲ್ಲ, ಅಂದರೆ ಕಾಂಕ್ರೀಟ್ ಅಂದರೆ ಸಿ ಸಿ ರೋಡ್ ಅಂತ ಸಿಮೆಂಟಿಂದ ರೋಡ್ ಮಾಡಿರ್ತಾರೆ, ಅದ್ರ ಮೇಲೆ ಹೋಗಿ ಬೀಳ್ತತೆ. ಅವಾಗ ಸಿ ಇನ್ನೇನು ವಿಧಾನಸೌಧ ಅಂದ್ರೆ ಜನ ಏನು ಸಾಮಾನ್ಯವಾಗಿ ಅಡ್ಡಾಡ್ತಾರೆ, ದಿನಕ್ಕೆ ಸಾವಿರಾರು ಜನ ಅಡ್ಡಾಡ್ತಾರೆ. ದಿನಾ ಸಾವಿರಾರು ಜನ ಚಪ್ಪಲಿ ಮತ್ತು ಶೂ ಇಂದ ತುಳ್ಕೊಂಡು ಅಡ್ಡಾಡ್ತಾರೆ, ಹೋಗ್ತಾರೆ, ಬರ್ತಾರೆ. ಅವಾಗ ಅದು ಶೂ ಅದು ಬೀಜ ಯಾವ ಯಾಕಪ್ಪ ಹುಟ್ಟಿದ್ನೋ ಅಂತ ಮನಸ್ಸಲ್ಲೇ ಕೊರಗ್ತಾ ಇರ್ತತೆ. ಅವರೆಲ್ಲ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿಲ್ಲ, ನನಗೆ ಇಷ್ಟೊಂದು ನೋಡು ಎಲ್ಲ ಜನ ತುಳಿತಾ ಇದ್ದಾರೆ ಅಂತ ಅನ್ಕೊಂತತೆ. ಹಂಗೆ ದಿನ ನಡೀತಾ ಇರ್ಬೇಕಾದ್ರೆ ಒಂದು ದಿನ ಕರುಣಾಕರ ಅಂದರೆ ಒಳ್ಳೆ ಶೂ ಬರ್ತೈತಂತೆ. ಅದು ತುಳಿತೈತಂತೆ, ತುಳಿದು ಹಿಂಗೆ ಮೂವ್ ಮಾಡ್ತೈತಂತೆ, ಒದಿತೈತಂತೆ ಬೀಜನ. ಅದು ಆ ಬೀಜ ಹೋಗಿ ಸಿಮೆಂಟ್ ಮಧ್ಯದಾಗೆ ಕ್ರ್ಯಾಕ್ ಇರ್ತೈತಲ್ಲ, ಕ್ರ್ಯಾಕ್ ಏನಕ್ಕೆ ಬಿಟ್ಟಿರ್ತಾರೆ ಅಂದರೆ ಬೇಸಿಗೆ ಕಾಲದಾಗೆ ಅದು ಕ್ರ್ಯಾಕ್ ಆಗಬಾರ್ದು ಅಂತೇಳಿ ಒಂದು ಮಧ್ಯೆ ಗ್ಯಾಪ್ ಕೊಟ್ಟಿರ್ತಾರೆ. ಆ ಮಧ್ಯದಕ್ಕೆ ಹೋಗಿ ಸಿಗಾಕಂತೈತೆ ಆ ಬೀಜ. ಓ, ಹಿಂಗಾದ್ರೂ ಬಚಾವಾದ್ನಪ್ಪ, ಇನ್ಯಾರು ತುಳಿಯಲ್ಲ ನನ್ನ, ಇನ್ಮೇಲೆ ನೆಮ್ ನಾನು ಆರಾಮಾಗಿರ್ಬೋದು ಅಂತೇಳಿ ಅನ್ಕೊಂತೈತೆ.
ಬಚಾವಾದೆ, ಇನ್ನು ಯಾರು ನನ್ನ ತುಳಿಯಲ್ಲ ಅಂತ ಅನ್ಕೊಂತತೆ. ಆದರೂ ಆ ಚಪ್ಪಲಿ ಶೂ ಎಲ್ಲ ಹಾಕೊಂಬಂದಿರ್ತಾರಲ್ಲ, ಮಣ್ಣೆಲ್ಲ ಕ ಹಚ್ಕೊಂಡಿರ್ತತಲ್ಲ ಶೂಗೆ, ಅದ್ರ ಮೇಲೆ ಕಾಲಿಕ್ತಾರೆ, ಅದು ಒಳಕ್ಕೆ ಹೋಗುತ್ತೆ. ಮತ್ತು ಇನ್ನೊಂದು ಶೂ ಬರ್ತತೆ, ಇನ್ನೊಂದು ಸ್ವಲ್ಪ ಒಳಕ್ಕೆ ಹೋಗುತ್ತೆ, ಅದೇ ಥರ ಆಗ್ತತೆ. ಹಂಗೆ ಆಗ್ತಾ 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 ಒಂದು ಮೂರು ನಾಲ್ಕು ತಿಂಗಳು ತದನಂತರ ಸ್ವಲ್ಪ ಮಳೆ ಹನಿ ಬೀಳ್ತತೆ. ಮಳೆ ಹನಿ ಬಿದ್ದಾಗ ಮೇಗಿನ ಧೂಳೆಲ್ಲ ಹೋಗ್ತತೆ. ಧೂಳೋದಾಗ ಆ ಬೀಜ ನೀಟಾಗಿ ಕಾಣಿಸ್ತತೆ. ಆವಾಗ ಹೋ ಧನ್ಯನಾದೆ ನಾನು, ಇನ್ನು ಧನ್ಯನಾದೆ, ನನಗೆ ಮಣ್ಣು ಏನಿಲ್ದಂಗೆ ಎಲ್ಲ ಕ್ಲೀನಾಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಅನ್ಕೊಂತತೆ, ಮನಸ್ಸಿನಾಗೆ ಅನ್ಕೊಂತತೆ. ಹಂಗೆ ಆದರೂ ಅಷ್ಟೊಂದೆಲ್ಲ ಜನ ತುಳಿದು, ಸಾವಿರಾರು ಜನ ಎಲ್ಲ ತುಳಿದ್ರೂ ಅದು ಮೂಲ ಗುಣ, ಬೀಜದ ಮೂಲ ಗುಣ ಮೊಳಕೆ ಒಡೆಯೋದು. ಆ ಮೊಳಕೆ ಒಡೆಯೋದು ಮರ್ತಿರಲ್ಲ. ಮಳೆ ಬಂದಾದ್ಮೇಲೆ ಅದಕ್ಕೆ ಒಳ್ಳೆ ಮಣ್ಣು ಸಹ ಕೊಟ್ಟಿರಲ್ಲ, ಫಲವತ್ತತೆ ಮಣ್ಣು ಸಹ ಕೊಟ್ಟಿರಲ್ಲ. ಆದರೂ ಸಮೇತ ಅದು ಮೂಲ ಗುಣದ ಸಹಾಯದಿಂದ ಮೊಳಕೆ ಒಡೆದು ಸಣ್ಣ ಗಿಡ ಆಗಿ ಮೇಲಕ್ಕೆ ಚಿಗುರುತ್ತಾ ಇರ್ತತೆ. ನಗ್ ನಗ್ತಾ ಸಂತೋಷದಿಂದ, ಹಳೆದೆಲ್ಲ ಮರ್ತೋಯ್ತು, ಇವಾಗ ಬೆಳೀತಾ ಇದ್ದೀನಲ್ಲ, ಸಂತೋಷದಿಂದ ಖುಷಿ ಖುಷಿಯಿಂದ ಮಣ್ಣಿನೊಳಕ್ಕೆ ಬೇರ್ನಗಳನ್ನ ಬಿಟ್ಟು ಗಿಡ ನಿಧಾನಕ್ಕೆ ಆ ಕೊರಕ್ಲಗಾಸನೆ ಮೇಲಕ್ಕೆ ಬೆಳೀತೈತೆ. ಹಂಗೆ ಅದೇ ಥರ ಬೆಟ್ಟಗಳಾಗ ನೋಡ್ಬೋದು. ಮತ್ತು ಇಲ್ಲೆಲ್ಲ ನಾವು ಹೊರಗಡೆ ಹಂಪಿಗೆ ಹೋಗಿದ್ದಲ್ಲ ಮೊನ್ನೆ ಎಲ್ಲ, ಹಂಪಿ ಬೆಟ್ಟದ ತುದಿಗಳಲ್ಲಿ ನೋಡಿ ಇಷ್ಟೇ ಎಷ್ಟು ಮಣ್ಣಿರಲಿ ಅದ್ರಾಗ ಒಂದು ಗಿಡ ಬೆಳೆದಿರ್ತತೆ. ಇಲ್ಲಿ ನಮ್ಮ ಮಲ್ಲೇಶ್ವರನ ದೇವಸ್ಥಾನ ಐತಲ್ಲ, ಆ ಮಲ್ಲೇಶ್ವರನ ತುದಿ ನೋಡು, ಗೋಪುರದಾಗೆಲ್ಲ ಗಿಡಗಳು ಬೆಳ್ತವೆ. ಹೆಂಗೆ ಬೆಳ್ತವೆ? ಒಂದೇ ಒಂದು ಸ್ವಲ್ಪ ಸಾಕು ಮಣ್ಣು ಬೆಳೀತತೆ. ಅದಕ್ಕೆ ಜೀವನ ಉತ್ಸಾಹ ಇರ್ತತೆ. ಆದರೆ ನಮ್ಮ ಈಗಿನ ಯುವ ಜನತೆ ಹೆಂಗಾಗತ್ತೆ ಅಂದರೆ, ಒಂದು ಯಾವ್ದನ ಸಣ್ಣ ಎಕ್ಸಾಮ್ನಾಗ ಫೇಲ್ ಆದ್ನ, ಅಯ್ಯೋ ನಾನು ಸತ್ತೋಗ್ಬಿಡ್ತೀನಿ, ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ, ಇಲ್ಲ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಇಲ್ಲ ನಮ್ಮ ಅಪ್ಪ ಅಮ್ಮ ಬೈದ್ರ ನಮ್ಮ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಈ ಸಣ್ಣ ಸಣ್ಣ ಕಾರಣಕ್ಕೇ ಹೇಡಿಗಳಾಗ್ತಾ ಇದ್ದಾರೆ. ಹೇಡಿಗಳಾಗಬಾರ್ದು. ಒಂದು ಸಣ್ಣ ಎಕ್ಸಾಮ್ ಬರ್ತಾ ಫೇಲ್ ಆದ, ಅದು ಒಂದು ಘಟನೆ ಅಷ್ಟೇ. ಮುಂದೆ ನೀನು ಪ್ರಯತ್ನ ಮಾಡಿಲ್ಲ, ಫೇಲ್ ಆಗಿದೆಯಾ. ಕರೆಕ್ಟಾಗಿ ಪ್ರಯತ್ನ ಮಾಡಿದ್ರೆ ನೀನು ಪಾಸ್ ಆಗ್ತಿದ್ದೆ, ನೀನು ಎಫರ್ಟ್ ಹಾಕಿಲ್ಲ, ಸೋತಿಲ್ಲ, ಅದೊಂದು ಘಟನೆ. ಮುಂದೆ ಗೆಲ್ಲ ಉತ್ಸಾಹ ಅಂತ ಬೆಳೆಸ್ಕೊಬೇಕು, ಅದನ್ನೇ ಜೀವನ ಉತ್ಸಾಹ ಅನ್ನೋದು. ಸರಿನಾ? ಮಲ್ಲಿಗೆ ಹೂವು ಕರೆಕ್ಟ್. ಮಲ್ಲಿಗೆ ಹೂವು ಅದು ದಿನಕ್ಕೆ ಬೆಳಿಗ್ಗೆ ಹೂವು ಮೊಗ್ಗು ಹೂವಾಗಿ ಸಂಜೆ ಬಾಡೋಗ್ತತೆ. ಅದಕ್ಕೆ ಜೀವನ ಎಷ್ಟು ಎಷ್ಟು ಗಂಟೆ ಅದು ಬದುಕಿರೋದು? ಕೇವಲ ಹನ್ನೆರಡು ತಾಸು. ಆದರೆ ಅದು ಒಂದು ದಿನನೂ ಬೇಜಾರು ಮಾಡ್ಕೊಳಲ್ಲ, ನಾನು ಹನ್ನೆರಡೇ ಗಂಟೆ ಇರೋದು ಅಂತ ಎಂದೂ ಸುವಾಸನೆ ಬೀರೋದನ್ನ ತಪ್ಪಲ್ಲ. ದಿನನೂ ಸುವಾಸನೆ ಬೀರ್ತತೆ, ಒಂದು ದಿನನೂ ಬೇಜಾರು ಮಾಡ್ಕೊಳಲ್ಲ. ಆ ಥರ ಪ್ರತಿಯೊಬ್ಬ ಯುವಕರು ಜೀವನ ಉತ್ಸಾಹವನ್ನು ಕಳ್ಕೊಬೇಕು, ಹೇಡಿಗಳಾಗಬಾರ್ದು. ಸರಿನಾ?
ಆತ್ಮಹತ್ಯೆ ಮಾಡ್ಕೊಂಬಾರ್ದು, ಮನೆ ಬಿಟ್ಟು ಹೋಗ್ಬಾರ್ದು, ಇರುವಷ್ಟು ದಿನ ಧೈರ್ಯವಾಗಿ ನಗುನಗ್ತಾ ಇರಬೇಕು. ಇದು ನಾನು ಒಂದು ಕಥೆಯಲ್ಲಿ ನಮ್ಮ ಗುರುಗಳು ಅಂದರೆ ಒಬ್ಬ ಶಿಕ್ಷಕರು ಅಂತ ಇದ್ದಾರೆ, ಗುರುರಾಜ ಕರ್ಜಗಿ ಅಂತ, ಅವರು ಒಂದು ತಿಳಿಸ್ಕೊಟ್ರು ಕತೆ ಓದ್ತಾ ಇರ್ಬೇಕಾದ್ರೆ ಕೇಳಿಸ್ತು. ಅವಾಗ ಈಗಿನ ಯುವ ಜನತೆಗೆ ಇದೇ ಬೇಕಾಗಿರೋದು ಮೇಯ್ನು. ಒಬ್ಬರು ಟೀಚ್ ಮಾಡಿರಲ್ಲ, ಗುರುಗಳಿಲ್ಲ, ಅವ್ರಿಗೇನೋ ಮನಸ್ಸು ಒಂಥರ ಕೋತಿಗೆ ಗುಳುಗಂಜಿ ಕೊಟ್ಟಂಗೆ ಹೆಂಗಂದ್ರೆ ಹಂಗೆ ಹಾಕಿ ಹೊಡೆದಾಕೋದು, ಜೀವನ ಇಷ್ಟೇ ಅನ್ಕೊಂಡವ್ರೆ, ಹಂಗೆ ಮಾಡಬಾರ್ದು ಅಂತೇಳಿ ನಿಮಗೆ ಇದು ಒಳ್ಳೆ ಜೀವನ ಉತ್ಸಾಹ ಭರಿತವಾದ ಕತೆ ಹೇಳ್ತಿದ್ದೀನಿ.